ಬೆಂಗಳೂರಿನ ನಾಟಕ ಪ್ರಿಯರಿಗೆ ಯಶವಂತ್ ಸರದೇಶಪಾಂಡೆ ನಮಸ್ಕಾರಗಳು. ನಾವು ಬೆಂಗಳೂರಾಗ ನಾಟಕ ಊಟೋತ್ಸವ ಅಂತ ಒಂದು ಹಬ್ಬ ಮಾಡ್ಲಿಕತ್ತೇವೆ. ನಳಪಾಕ ನಾಟಕ ಊಟೋತ್ಸವ ಅಂದ್ರೆ ರಾಜಾಜಿನಗರದಾಗೇನು ಇಪ್ಪತ್ತೈದು ವರ್ಷದ ಹಳೆಯ ಹೋಟೆಲ್ ಅದ ನಳಪಾಕ, ಅವ್ರ ನೇತೃತ್ವದಾಗ ನಾಟಕ ಮತ್ತು ಊಟದ ಹಬ್ಬ. ನೀವು ನಮ್ಮ ಆಲ್ the best ನಾಟಕ ನೋಡಿರಬಹುದು. ಅದರ ಮುಂದಿನ ಭಾಗ ಇದು ಸೂಪರ್ ಸಂಸಾರ ಅಂತ. ಶನಿವಾರ ಮೂವತ್ತನೇ ತಾರೀಕು ಡಿಸೆಂಬರ್ ತಿಂಗಳ ಮುಂಜಾನೆ ಹತ್ತುವರೆಗೆ ಜೆ ಸಿ ರಸ್ತೆದಾಗಿರೋ ಎಡಿಎ ರಂಗಮಂದಿರದಾಗ ಅದ ಇದು. ಹನ್ನೆರಡುವರೆ ತನಕ ನಾಟಕ ಆಗ್ತದೆ. ಅದಾದ್ಮೇಲೆ ನಳಪಾಕದ ಊಟ ಮಾತ್ರ ಮಸ್ತ್ ಇರ್ತದೆ ರೀ. ಬಿಸಿ ಬಿಸಿ ಭಾಕ್ರಿ, ಬದ್ನಿಕಾಯಿ ಪಲ್ಯ, ಗೋಧಿ ಹುಗ್ಗಿ, ಜೋಣಕ, ಕಾಳು ಪಲ್ಯ ಇದನ್ನೆಲ್ಲ ಸವಿಲಿಕ್ಕೆ ನೀವು ಬಂದ ಬರ್ಬೇಕು. ಫ್ಯಾಮಿಲಿ ಜೋಡಿ ಬರ್ರಿ, ನಾಟಕ ನೋಡ್ರಿ, ಹೊಸ ವರ್ಷವನ್ನು ನಕ್ಕೋತ ಮತ್ತು ಆರೋಗ್ಯಕರ ಆಹಾರದಿಂದ ಎಂಜಾಯ್ ಮಾಡಿರಿ. ಬರಮಾಡಿಕೊಳ್ಳೋಣ. ಮತ್ತು ನಿಮ್ಮನ್ನು ಸ್ವಾಗತ ಮಾಡಲಿಕ್ಕೆ ನನ್ನ ಜೊತೆ ನಳಪಾಕದ ಮಾಲೀಕರಾದ ಲಿಂಗಯ್ಯ ಕಾಡದೇವರ ಮಠ ಇದ್ದಾರೆ. ಅವರು ನಿಮಗೆ ಸ್ವಾಗತ ಮಾಡ್ತಾರೆ, ಮಾತಾಡ್ತಾರೆ.
ಸರದೇಶಪಾಂಡೆ ಅವರಿಗೆ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಹೋಟೆಲ್ ನಳಪಾಕ ರಾಜಾಜಿನಗರ್ ಫಸ್ಟ್ ಬ್ಲಾಕಲ್ಲಿ ಇಪ್ಪತ್ತೈದು ವರ್ಷದಿಂದ ಸತತವಾಗಿ ಉತ್ತರ ಕರ್ನಾಟಕ ಶೈಲಿಯ ಊಟ ಮತ್ತು ಬೆಳಗ್ಗೆ ಮತ್ತು ಸಾಯಂಕಾಲ ಉತ್ತರ ಕರ್ನಾಟಕದ ತಿಂಡಿ ತಿನಿಸುಗಳನ್ನು ಎಲ್ಲರಿಗೂ ಕ್ವಾಲಿಟಿ, ಕ್ವಾಂಟಿಟಿ ಕೊಟ್ಟು ಎಲ್ರಿಗೂ ಇಷ್ಟಪಡುವಂತೆ ನಾವು ರೆಗ್ಯುಲರಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರೊಂದಿಗೆ ಸರದೇಶಪಾಂಡೆಯವರು, he is a most senior actor. ಅವರು ನಮ್ಮ ನಮ್ಮೊಂದಿಗೆ ಕೈ ಜೋಡಿಸಿ ನಳಪಾಕದೊಂದಿಗೆ ನಳಪಾಕದ ಊಟ ಮತ್ತು ನಾಟಕ ಅಂತ ಕಾಂಬಿನೇಷನ್ ಮಾಡಿ ಎಲ್ರಿಗೂ ಈ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ, ದಿನನಿತ್ಯದ ಬ್ಯುಸಿ ಶೆಡ್ಯೂಲಲ್ಲಿ ಎಲ್ಲರೂ ನೋಡಿ ನಕ್ಕು ನಲಿಯಲಿ ಅಂಥೇಳಿ ಅವರೊಂದು ಈ ಒಂದು ಪ್ಲ್ಯಾನ್ ಮಾಡಿದರು. ಸೊ ಅದರೊಟ್ಟಿಗೆ ನಾವು ಬರೋ ಶನಿವಾರ ಮೂವತ್ತನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಎ ಡಿ ಎ ರಂಗಮಂದಿರದಲ್ಲಿ ಇರುತ್ತೆ. ಮೊದಲು ನಾಟಕ, ನಂತರ ಊಟ. ಎಲ್ಲರೂ ತಪ್ಪದೆ ಜೋಳದ ರೊಟ್ಟಿ, ಬದನೆಕಾಯಿ, ಹಿಟ್ಟಿನ ಪಲ್ಯ, ಕಾಳು ಪಲ್ಯ, ಇನ್ನಿತರ ಸ್ವೀಟು, ಗೋಧಿ ಹುಗ್ಗಿ ಈ ಥರದ್ದು ಊಟವನ್ನು, ಜಂಕ್ ಫುಡ್ ಮರೆತು ನಮ್ಮ ಸ್ವದೇಶಿ ಊಟವನ್ನು ಸವಿದು ನಲಿಯಿರಿ, ನಕ್ಕು ನಲಿಯಿರಿ. Thank you.